ayodhya ಯಲ್ಲಿ ಕೆತ್ತಿದ ರಾಮ ವಿಗ್ರಹ ರಾಮನಗರಕ್ಕೆ ತರಲಾಗುತ್ತಾ? ಹೀಗೊಂದು ಚರ್ಚೆ ಈಗ ರಾಜಕೀಯದಲ್ಲಿ ಆಗ್ತಾ ಇರುವಂತದ್ದು. ಗಣೇಶ್ ಭಟ್ ಕೆತ್ತಿದ ವಿಗ್ರಹವನ್ನ ರಾಮನಗರಕ್ಕೆ ಕೇಳ್ತೇವೆ, ರಾಮನಗರ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಣೇಶ್ ಭಟ್ ಅವರು ಕೆತ್ತಿದ ವಿಗ್ರಹ ಬೇಕು ಅಂತ ಪತ್ರ ಬರಿತೀನಿ, ರಾಮ ಮಂದಿರ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಪತ್ರವನ್ನ ಬರಿತೀನಿ, ಅದೇ ವಿಗ್ರಹ ತಂದು ರಾಮನಗರದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಮನಗರದಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ayodhya ಯಲ್ಲಿ ಕೆತ್ತನೆ ಮಾಡಿದಂತಹ ಗಣೇಶ್ ಭಟ್ ಅವರು ರಾಮಲಲ್ಲಾನ ವಿಗ್ರಹವನ್ನ ಕೆತ್ತನೆ ಮಾಡಿದ್ರು. ಆ ವಿಗ್ರಹವನ್ನ ಈಗ ನಮ್ಗೆ ರಾಮನಗರಕ್ಕೆ ಬೇಕು ಅಂತ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ ಇಕ್ಬಾಲ್ ಹುಸೇನ್.
ಶ್ರೀರಾಮ ನಾವೆಲ್ಲರೂ ಭಕ್ತರು, ನಿಜವಾದ ಭಕ್ತರು ನಾವು ಅಂತ ಇದು ತೋರ್ತದೆ. ಇದೆಲ್ಲ ಖಂಡಿತವಾಗೂ ಬರೆದು ನಾನು ಅವ್ರಿಗೂ ಸ್ವಾಗತನೂ ಮಾಡ್ತೀನಿ, ಅಲ್ಲಿ ಅಭಿನಂದನೆ ಕೂಡ ಇಲ್ಲಿ ಮಾಡ್ತೀನಿ. ಅವ್ರಿಗೆ ಇಲ್ಲಿ ಕರೆಸಿ ನಾನು ಸನ್ಮಾನನೂ ಮಾಡ್ತೀನಿ. ಮಾತಾಡಿದ್ದೀನಿ, ಶ್ರೀರಾಮಚಂದ್ರನ ದೇವಸ್ಥಾನ ಇಲ್ಲಿ ಅದ್ಭುತವಾಗಿ ನಾವು ಕಟ್ಟಬೇಕಂತೇಳಿ ಈ ಬಡ್ಜೆಟ್ ಸೇರಿಸ್ಬೇಕಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿದ್ದೀನಿ. ಗಣೇಶ್ ಭಟ್ ಕೆತ್ತುವಂತ ವಿಗ್ರಹಕ್ಕೆ ನಾವು ಅದನ್ನ ಇದು ಮಾಡ್ತೀವಿ. ಪತ್ರ ನಾನು ಇವತ್ತೇ ಬರೀತೀನಿ. ನಿನ್ನೆ ನನಗೆಲ್ಲ ಮಾತಾಡಿದೆ, ಪಾಪ ಅವರೆಲ್ಲ ಮಾತಾಡಿದ್ರು, ನಾನು ಇವತ್ತು ಮಾಡ್ತೀನಿ.
ಬಿಟ್ಕಾಯಿನ್ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಸಿಐಡಿ ಎಸ್ಐಟಿ ತಂಡದಿಂದ ಆರೋಪಿಗಳಾದ inspector Prashanth Babu, cyber expert Santosh ವಿಚಾರಣೆ ಮಾಡ್ತಿದ್ದಾರೆ. ಸಂತೋಷ್ ಕಚೇರಿಗೂ ತೆರಳಿ ಪರಿಶೀಲನೆ ನಡೆಸಲಾಗಿದೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಅಂಬೇಡ್ಕರ್ ಭಾವಚಿತ್ರವನ್ನ ಬಿಡಿಸಲಾಗಿದೆ. ದಾವಣಗೆರೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಚಿರಂಜೀವಿ ಚಂದನ್ ವಿದ್ಯಾರ್ಥಿಗಳು ಈ ಸಾಧನೆ ಮಾಡಿದ್ದಾರೆ.
ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಯುವಕರ ಪಾಲು. ದಾವಣಗೆರೆ ವಿಭಾಗದಲ್ಲಿ ಇಲ್ಲಿಯವರೆಗೆ ಕುಟುಂಬ ಮುಖ್ಯಸ್ಥರ ಖಾತೆಗೆ ಜಮಾ ಮಾಡಲಾಗುತ್ತಿದೆ.
ವಿದ್ಯಾರ್ಥಿಗಳ ಸಾಧನೆಗೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಶಹಬ್ಬಾಸ್ ಹೇಳಿದ್ದಾರೆ.
ಆರ್ಥಿಕವಾಗಿ 2 ವರ್ಷಗಳವರೆಗೆ ನಿರುದ್ಯೋಗ ಮಹತ್ವಾಕಾಂಕ್ಷಿಯಾದ ಜನತಾ ದರ್ಶನವನ್ನು ವಿತರಣೆ ಮಾಡಿ ಕ್ರಮ ವಹಿಸಿದ್ದಾರೆ.
ಬಟ್ಟೆ ಕಟ್ಟಿಕೊಂಡು ಭಾರತ ರತ್ನ ಸಂವಿಧಾನ.
ಅರ್ಜುನ್ ಗಣಿ ಮತ್ತು.
ಬುಡಕಟ್ಟು ಜನರ ಶ್ರೇಯೋಭಿವೃದ್ಧಿಗೆ 4 ದಶಕಗಳಿಂದ ಅವಿರತವಾಗಿ ಶ್ರಮಿಸುತ್ತಿರುವ ಮೈಸೂರಿನ HD ಕೋಟೆ ತಾಲೂಕಿನ ಸೋಮಣ್ಣ ಅವರಿಗೆ ಪದ್ಮಶ್ರೀ ಗೌರವ ದೊರೆತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರುವಂತಹ ಪದ್ಮಶ್ರೀ ಪುರಸ್ಕೃತ ಸೋಮಣ್ಣ, ನನಗೆ ಜೇನುತುಪ್ಪದ ರುಚಿ ಗೊತ್ತು, ಆದರೆ ಪದ್ಮಶ್ರೀ ಪ್ರಶಸ್ತಿ ರುಚಿ ತಿಳಿದಿಲ್ಲ, ಆ ಮಟ್ಟಕ್ಕೆ ನಾನಿದ್ದೀನಾ ಅಂತ ಹೇಳಿದ್ದಾರೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.